ಮಜ್ಜಿಗೆ ಮಜ್ಜಿಗೆ
ಕೊಡಿ ಕೊಡಿ.
ಹಾಂ, ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ. ಮಜ್ಜಿಗೆ.
ಅಣ್ಣ ಕೇಳ್ತಾರಣ್ಣ ನೀನು.
ಇವು ಗಂಟು ಮಾಡ್ಕಂತಾನೆ.
ಬಂದ್ರು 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 ಬಂದ್ರು. ಸರ್, ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಸರ್ ಹನ್ನೆರಡು ಇನ್ನೂರು ಸರ್.
ಹನ್ನೆರಡು ಇನ್ನೂರ? ಸಿನ್ನೂರು ಮರಿ ಅಲ್ವಾ? ಎಲ್ಲ ಟಗರು ಮರಿ. ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಸರ್ ಪದಿನೂರು
ಅಂದರೆ ಹದಿನೈದಾ?
ಪದಿನೂರು ಸರ್.
ಹದಿ ಅಂದರೆ ಹದಿನೈದು ಸಾವಿರ. ಹದಿನೈದು ಸಾವಿರನಾ?
ಹತ್ತು ಹತ್ತು ಇನ್ನೂರು.
ಹತ್ತು ಹತ್ತು ಇನ್ನೂರ?
ಹಾಂ
ಸಿನ್ನೂರು ಅಲ್ವಾ?
ಹಾಂ ಸರ್.
ಸಿನ್ನೂರು ಮರಿ, ಕೆಂಗುರಿ ಸಿನ್ನೂರು.
ಹೌದು ಸರ್.
ಹ್ಞೂ ಹ್ಞೂ ಗೌರಿಬಿದ್ನೂರು ಜಾಸ್ತಿ ಬರುತ್ತೆ. ಗೌರಿಬಿದ್ನೂರಲ್ಲಿ ಜಾಸ್ತಿ ಸಿನ್ನೂರು ಮರಿ ಬರುತ್ತೆ ಅಲ್ವಾ?
ಹ್ಞೂ
ಹತ್ತು ಇನ್ನೂರು ಅಂತಲ್ಲ. ಹಾಂ, ತೆಲುಗು ಗೊತ್ತಾಗಲಿಲ್ಲ ಅದಕ್ಕೆ ಹೇಳಿದೆ.
ಹ್ಞೂ
ಯಾವ ಚಾನಲ್ ಸರ್ ನಿಮ್ಮದು?
ನಮ್ಮದು agrianimals.
ಹೌದಾ?
ಹ್ಞೂ, ಕೆಂಗುರಿ ಜಾಸ್ತಿ ಇದೆ ಈ ಸಲ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಬೆಲೆ ಒಂದಕ್ಕೆ ಹನ್ನೊಂದು ಸಾವಿರ ಇನ್ನೂರು.
ಬೆಲೆ ಒಂದಕ್ಕೆ? ಹಾಂ, ಹನ್ನೊಂದು ಸಾವಿರ. ಹ್ಞೂ,
ಇನ್ನೂರು.
ಎಲ್ಲ ಸಿನ್ನೂರು ಮರಿ ಅಲ್ವಾ ಇದು?
ಹಾಂ, ಇನ್ನೂರು.
ಕೆಂಗುರಿ. ನಿಧಾನ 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 ನಿಧಾನ. ಆಗಲೇ ಬಿಸಿಲು ಜಾಸ್ತಿ ಆಯ್ತಲ್ವಾ?
ಆಯ್ತು.
ಹ್ಞೂ. ಓ, ನಮಸ್ಕಾರ ನಮಸ್ಕಾರ. ಆರಾಮಿದ್ದೀರಾ? ಹ್ಞೂ. agrianimals, agrianimals ನೋಡಿ, ಹೊಡೀರಿ ಹೊಡೀರಿ agrianimals ಅಂತ. agrianimals ಅಂತ ಹೊಡೀರಿ ಹೊಡೀರಿ agrianimals ಅಂತ. ಮೊಬೈಲ್ ಇದ್ರೆ ಹೊಡೀರಿ
ಏನಂತ ಬರುತ್ತೆ?
ಹೊಡೀರಿ agrianimals ಅಂತ. A G R I N I M ag agri animals
ಬಿಡಿ sir, agri animals. Okay, thank you.
ಮಾಡಿ ಮಾಡಿ ಮಾಡಿದ್ರೆ ನಿಮ್ಗೆ ವಿಡಿಯೋ ಬರುತ್ತಲ್ವ, ನೋಡ್ಕೊಬೋದು ನೀವು. agrianimals. ಹ್ಞೂ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ.
ಏನು ಯಜಮಾನ್ರು, ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
ಅಣ್ಣ ಹತ್ತು ಸಾವಿರ ಕಟ್ಟಿದ್ದೀವಣ್ಣ.
ಎರಡಕ್ಕೂ ಏನು ಟಗರು ಮರಿನಾ?
ಹಾಂ ಹಾಂ
ಸಂತೆಗೆ ಬರ್ತಾ ಇರ್ತೀರಾ?
ಹಾಂ ಬರ್ತಾಯಿದ್ದೀವಿ.
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ನಾವು ಬರ ನಾವು ಬಂದೆ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗೈತೆ.
ಹಾಂ, ನೀವು ಬಂದು ಎಷ್ಟು ವರ್ಷ ಆಗಿರ್ಬೋದು? ಹೌದಾ? ಹಾಂ ಹಾಂ. ಈ ಸಂತೆಗೆ ಒಂದು ಐವತ್ತು ವರ್ಷದ ಮೇಲೆ ಆಗಿದೆಯಾ?
ಹಾಂ ಆಯಿತು ಆಯ್ತು.
ಜಾಸ್ತಿ ಆಗಿದೆಯಾ? ಕೆಲವು ನೂರು ವರ್ಷ ಅಂತಾರೆ.
ಹಾಂ
ಹ್ಞೂ, ಆಗಿದೆಯಾ ನೂರು ವರ್ಷ?
ಆಗಿರ್ತದೇನೋ.
ಹೌದಲ್ಲ?
ಹ್ಞೂ
ಇಲ್ಲಿ ಜಾಸ್ತಿ ಯಾವ ತಳಿ ಬರುತ್ತೆ? ಕುರಿ ಬರ್ತಾವ ಇಲ್ಲ ಆಡುಗಳು ಬರ್ತಾವ ಜಾಸ್ತಿ?
ಎರಡೂ ಬರ್ತಾವಣ್ಣ ಇಲ್ಲಿ, ಎರಡೂ ಬರ್ತವೆ.
ಎರಡು ಬರ್ತಾವಲ್ಲ. ಸುಮಾರು ಐವತ್ತು ವರ್ಷ ಅಂತಾರೆ, ಕೆಲವು ನೂರು ವರ್ಷ ಅಂತಾರೆ ಅಲ್ವಾ?
ಹಾಂ ಅಂತ ಅಂತ ಅಂತ
ಒಟ್ಟಲ್ಲಿ ನೂರು ವರ್ಷ ಸಂತೆ ಇದು ಅಲ್ವಾ?
ಹಾಂ
ಅಲ್ವಾ? ಅಕ್ಕಿರಾಂಪುರ ಸಂತೆ ಅಂದ್ರೆ ತುಂಬಾ ಫೇಮಸ್ಸೇ.
ಹಾಂ ನೂರು ವರ್ಷ.
ನೀವೇನು ಬೆಲೆ ಕಟ್ಟಿದ್ದೀರಾ?
ಹಾಂ, ಬೆಲೆ ಎಂಟೂವರೆ.
ಬೆಲೆ ಎಂಟೂವರೆನಾ? ವಾತ್ ಮರಿನಾ?
ಅಲ್ಲ, ಎಂಟು ಮರಿ.
ಹೆಣ್ಣು ಮರಿ?